ಹಾಂ Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ನೈಟಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಶನಿವಾರ. ಸೊ ಇವಾಗಷ್ಟೇ ಅಂಗಡಿಯಿಂದ ಬಂದು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಹತ್ತು ಗಂಟೆ ಆಯಿತು. ಇವತ್ತು ತುಂಬ ಲೇಟ್ ಆಯಿತು. ಐಟಮ್ ಬರೋದಿತ್ತು, ಎಲ್ಲ ಐಟಮ್ಗಳು ಬಂತು. ಸೊ ಬಂದಮೇಲೆ ಎಲ್ಲ ಜೋಡಿಸಿಟ್ಬಿಟ್ಟು ಬಂದ್ವಿ. ಸೊ ನಾಳೆ ಬೆಳಿಗ್ಗೆ ಹೋಗಿ ಅಂಗಡಿಯಲ್ಲೂ ಕೂಡ ತೋರಿಸ್ತೀನಿ ಎಷ್ಟು ಐಟಮ್ ಬಂತು. ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಹೆಚ್ಚಾಗಿ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ನಾನು ಇಷ್ಟ ಆದರೆ ವಿಡಿಯೋ ಕೊನೆಯಲ್ಲಿ ಪ್ಲೀಸ್ ಲೈಕ್ ಮಾಡಿ.
ಬುರ್ಲ.
ಸೊ ಬನ್ನಿ ಫ್ರೆಂಡ್ಸ್, ಇಷ್ಟೆಲ್ಲ ಕೆಲಸ ಇದೆ, ಎಲ್ಲ ಕೆಲಸನ ಮುಗಿಸ್ಬೇಕು ಇವಾಗ. ನೋಡಿ, ಬಟ್ಟೆ ಎಲ್ಲ ಯೂನಿಫಾರ್ಮ್ ಎಲ್ಲ ಬಿಚ್ಚು ಹಾಗೆ ಬಿಸಾಕಿದ್ದಾರೆ ಹಾಲಲ್ಲಿ.
ಹಂಗೆ ಬಿಸಕದು.
ಇವನು ನೋಡಿ, ಇವನು ಇದಾನಲ್ಲ ಚೇತನ್, ಎಲ್ಲ ಎಲ್ಲ ಪ್ಯಾಂಟ್ಗಳು ನೋಡಿ ಬಿಚ್ಚೋದು, ಮಂಚ ಕೆಳಗಡೆ ಒಂದು, ಹಾಲಲ್ಲಿ ಒಂದು, ಮತ್ತೆ ಸೋಫಾ ಕೆಳಗಡೆ ಒಂದು. ಸೊ ಆ ಥರ ಬಿಸಾಕ್ತಾ ಇರ್ತಾನೆ. ಎಷ್ಟು ಸರಿ ಉಗಿಸ್ಕೋತಾನೆ, ಮತ್ತೆ ಅದೇ ತಪ್ಪು ಮಾಡ್ತಾನೆ. ಎತ್ಕೊಂಬಾರೋ ಚೇತನ್, ಹೋಗ್ಕೆ ಹೋಗು, ಕ್ಯಾನ್ ಕೊಟ್ಬಿಟ್ ಬಾ, ಹೋಗ್ ಬೇಗ.
ಪಾಲಿಗೆ ಬಂದಿದ್ದು ಪಂಚಾಮೃತ.
ಅದ್ ಎತ್ಕೋ, ಅದು ಡಿಮ್ಕವರೆಲ್ಲ ಎತ್ತು ಫಸ್ಟು, ಬೇಗ ಬೇಗ ಎತ್ತು, ಟೈಮ್ ಆಗೈತೆ ಇವತ್ತು. ಅಂಜಲಿ ಅಲ್ಲಿ ಇದೆ ಅಂತ ಹೇಳಿ ಭಯ ಪಡ್ತಾ ಇದ್ದಾಳೆ. ಸೊ ಯಾವುದೋ ಪ್ಯಾಂಟು ಚೇತು ಶರ್ಟ್ಗಳು ಹಾಕ್ಕೊಂತಾಳೆ ಯಾವಾಗೂ. ಎಲ್ಲಿದೆ? ಹ್ಞೂ ಅಲ್ಲಿ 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 ಆಯ್ತು, ಗೊತ್ತಿಲ್ಲ. ಅಂಜಲಿ ಕಾಫಿ ಮಾಡ್ಕೋತಾ ಇದ್ದಾಳೆ. ಎಲ್ಲೋ ಹುಳ ಇದೆ ಅಂತ ಹೇಳಿ ಭಯ ಪಟ್ಕೊಂಡು ಹೋಗಿ ಬಂದಿದ್ದಾಳೆ. ಸೊ ಅದೇನು ಮಾಡಲ್ಲ ಬಿಡು, ಹೋಗಿರತ್ತೆ ಅದು, ಬಿಡು ಅಂಜಲಿ. ಸೊ ನಮ್ಮನೆ ಗಡಿಯಾರ ನಿಂತೋಗಿದೆ. ಇವಾಗ ಒಂದೂವರೆ ಆಗಿದೆ, ಟೈಮ್ ಆಗಿದೆ ಇವಾಗ ಹತ್ತು ಗಂಟೆ, ಆದರೆ ಒಂದೂವರೆ ತೋರಿಸ್ತಾ ಇದೆ. ಬೇಗ ಬೇಗ ಮಾಡಮ್ಮ ನೀನು, ಲೇಟ್ ಆಗುತ್ತೆ.
ನೋಡಿ, ಪಾಪುಗಂತ ಹೇಳಿ ಎರಡು ದೋಸೆ ಮಾಡ್ಕೊಡ್ತಾ ಇದ್ದೀನಿ. ರೈಸ್ ತಿಂದ್ವಿ, ಅವ್ನು ತಿನ್ನಲಿಲ್ಲ, ದೋಸೆನೇ ಬೇಕು ಅಂತ ಹಠ ಮಾಡ್ತಾ ಇದ್ದ. ಅದಕ್ಕೆ ಅವನಿಗೆ ಅಂತ ಸ್ವಲ್ಪ ದೋಸೆ ಹಿಟ್ಟು ಹಾಗೆ ಎತ್ತಿಕ್ಕಿರ್ತೀನಿ ನಾನು. ಸೊ ನಿನ್ನೆ ಇಡ್ಲಿ ಏನು ಮಾಡಿದ್ದೆ ಅದರದ್ದೇ ಹಿಟ್ಟಿದು. ತುಂಬಾ ಚೆನ್ನಾಗಿ ಇಡ್ಲಿ ಆಗಿತ್ತು. ಸೊ ಆ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಸೊ ಯಾರು ನೋಡಿಲ್ಲ ಅಂದರೆ ಪ್ಲೀಸ್ ಆ ವಿಡಿಯೋಸ್ನು ನೋಡಿ. ಸ್ವಲ್ಪ ತುಪ್ಪ ಹಾಕಿದ್ದೀನಿ. ಯಾವುದು ಕೆಲಸ ಮಾಡಿಲ್ಲ, ಬರೀ ಮಿಷಿನ್ ಮಾತ್ರ ಬಟ್ಟೆ ಹಾಕಿ. ಸೊ ಇಲ್ಲಿರೋದು ಮಾತ್ರ ಕ್ಲೀನಿಂಗ್ ಮಾಡಿ ಪಾತ್ರೆ ಎಲ್ಲನೂ ನೋಡಿ, ನಿನ್ನೆ ಇಡ್ಲಿ ಮಾಡಿದ ಪಾತ್ರೆ ಎಲ್ಲ ಹಾಗೆ ಇದೆ. ಸೊ ಅದೆಲ್ಲ ಬೆಳಿಗ್ಗೆನೆ ವಾಶ್, ನಾಳೆ ಎಲ್ಲ ಮಕ್ಕಳು ಮನೆಯಲ್ಲಿ ಇರ್ತಾರಲ್ವ, ಸಂಡೇ ಇರೋದ್ರಿಂದ ನಾಳೆ ಕೆಲಸನ ಮುಗಿಸ್ಕೋತೀವಿ. ಸೊ ಇವಾಗ ಪಾಪುಗೆ ಮಾತ್ರ ದೋಸೆ ಮಾಡಿಕೊಟ್ಟು ಬಟ್ಟೆ ಎಲ್ಲ ತೆಗೆದು ಮಿಷಿನ್ ಆಫ್ ಮಾಡಿ ಸೊ ಮಲಗಬೇಕು. ಹನ್ನೊಂದು ಗಂಟೆ ಆಗ್ತಾ ಬಂತು ಟೈಮು. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿ ದೋಸೆಗಳಾಗಿದೆ ಅಂತೇಳಿ. ಸೂಪರಾಗಿ ಆಗುತ್ತೆ ದೋಸೆ ಮಾತ್ರ. ಇಂದಾಚಿನಿ ದೋಸೆ ಹಿಂಗೆ ನೋಡಿ. ಹಾಂ ನೋಡಿ, ವಾ, ಒಂದು ತಿಂತ ಇನ್ನು ತಿಂತಾ ಇರು, ನಾನು ಇನ್ನೊಂದು ಮಾಡ್ಕೊಂಬರ್ತೀನಿ ದೋಸೆ, ಓಕೆನಾ? ನಿಧಾನಕ್ಕೆ ಹೋಗಿ, ಬಿಸಿ ಇದೆ, ಹುಷಾರು. ತುಂಬಾ ಚೆನ್ನಾಗಿ ಆಗ್ತಾಯಿತ್ತು ದೋಸೆ. ಸ್ವಲ್ಪನೇ ಇದೆ ದೋಸೆ ಹಿಟ್ಟು. ವಾವ್, ಸೊ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳಿದರೆ ಸಖತ್ತಾಗಿದೆ ದೋಸೆ ಮಾತ್ರ, ಕ್ರಿಸ್ಪಿಯಾಗಿ ಮತ್ತು ಹಾಗೆ ಸಾಫ್ಟಾಗಿ. ಸೇಮ್ ಇನ್ನೊಂದು ದೋಸೆ ಹಾಕ್ಕೋತೀನಿ. ಮೂರು ದೋಸೆ ಸಾಕು ಅವನಿಗೆ, ಚಿಕ್ಕ ಚಿಕ್ಕದಾಗಿರೋದು ವೇಸ್ಟ್ ಮಾಡಾಕ್ತಾನೆ. ತುಂಬ ಫೇವ್ರೇಟ್ ಅವನಿಗೆ ದೋಸೆ ಅಂದರೆ. ಸಖತ್ತಾಗಿದೆ ಮಾತ್ರ ದೋಸೆ. ನೋಡಿ ಈ ಕಡೆ ಫುಲ್ಲು ಸಾಫ್ಟು, ಈ ಕಡೆ ಮೇಲೆ ಫುಲ್ಲು ಕ್ರಿಸ್ಪಿಯಾಗಿ. ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ ಅಂತ ಹೇಳಿ ದೋಸೆ. ಲಾಸ್ಟ್ ಆಗೋಯ್ತು ಅಷ್ಟೆ. ಆದರೆ ಇನ್ನೊಂದೆರಡು ದೋಸೆ ಆಗೋ ಥರ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡಿದ್ದೀನಿ, ಮತ್ತೆ ಕೇಳ್ತಾರೆ ನಾಳೆಗೆ ಅವನು. ಸ್ವಲ್ಪ ತುಪ್ಪ ಹಾಕಿ ಮಾಡ್ಕೊಡ್ತಾನೆ. ಸೊ ಸೊ ಇದು ಮೂರು ದೋಸೆ ಕೊಡ್ತೀನಿ, ಎಷ್ಟು ದೋಸೆ ತಿಂತಾನೆ ನೋಡೋಣ. ಚಿನ್ನಿ, ಎಷ್ಟು ದೋಸೆ ಬೇಕು? ಇಷ್ಟನಾ ನಿಂಗೆ ದೋಸೆ? ಹಾಂ, ಎಷ್ಟು ಇಷ್ಟ? ಮೂರು ಇಷ್ಟನಾ? ಎಲ್ಲಿ ಇಲ್ಲಿ ನೋಡಿ ನನಗೆ. ಎಷ್ಟು ಇಷ್ಟ ನಿಂಗೆ ದೋಸೆ ಅಂದರೆ?
ಮೂರು.
ಮೂರು ತಿಂತೀಯಾ? ಎಲ್ಲ ನಿನಗೆ ಇಲ್ಲ, ನನಗೆ
ಹಿಂಗೆ ಕೊಡ್ತೀನಿ.
ಕೊಡ್ತೀಯಾ? ಸರಿ ತಿನ್ನು. ಚೆನ್ನಾಗಿದೆಯಾ? ಎಲ್ಲಿ ತೋರಿಸು, ಸೂಪರಾ ಇಲ್ವಾ? ಹೆಂಗೆ ಸೂಪರ್ ಅಂದರೆ ಹೆಂಗೆ ತೋರಿಸು?
ದೋಸೆ ತಿಂತಾ ಇದ್ದಾನೆ ಚೇತು, ಅಂಜಲಿ ಕೂಡ ಮಲಗಿಸ್ತಾ ಇದ್ದಾರೆ. ಸೊ ಇವಾಗ ಮಿಷಿನ್ ಕೂಡ ಆಫ್ ಮಾಡಬೇಕು. ಇನ್ನೂ ಹದಿನೆಂಟು ನಿಮಿಷ ಇದೆ ಟೈಮು. ಅಷ್ಟರಲ್ಲಿ ಬೆಳಿಗ್ಗೆಗೆ ನಮಗೆ ಟೀ ಫ್ಲಾಸ್ ಎಲ್ಲ ಬೇಕು, ಅದೆಲ್ಲ ವಾಶ್ ಮಾಡಿ ಇಟ್ಕೋತೀನಿ. ಹಾಗೆ ಪಪ್ಪಾಯ ಹಣ್ಣು ಕೂಡ ಅಂಗಡಿಯಲ್ಲಿ ಹಾಫ್ ತಿಂದಿದ್ವಿ ನಾನು ಚೇತು. ಸೊ ಇನ್ನೊಂದು ಹಾಫ್ ಇದೆ, ಇದನ್ನು ಇವಾಗ ಕಟ್ ಮಾಡಿ ತಿಂತೀನಿ, ಇಲ್ಲಾಂದರೆ ನಾಳೆ ಹಾಳಾಗುತ್ತೆ. ಫುಲ್ ಹಣ್ಣಾಗಿದೆ ಮತ್ತು ಸೂಪರಾಗಿದೆ, ಸ್ವೀಟಾಗಿದೆ. ಸೊ ಜ್ಯೂಸ್ ಮಾಡ್ಕೊಂಡು ಅಂದ್ಕೊಂಡೆ, ಇವಾಗ ಯಾರು ಜ್ಯೂಸ್ ಮಾಡೋದು, ತುಂಬಾ ಟೈಮ್ ಆಗಿದೆ. ಇವಾಗ ಹಾಗೆ ತಿಂತೀನಿ. ನೋಡಿ ಫ್ರೆಂಡ್ಸ್, ಇಷ್ಟಿದೆ ಪಪ್ಪಾಯ ಹಣ್ಣು. ತುಂಬಾ ಪಪ್ಪಾಯ ಹಣ್ಣು ಆಯಿತು. ಅರ್ಧ ಅಂಗಡಿಯಲ್ಲಿ ತಿಂದಿದ್ವಲ್ಲ, ಇನ್ನು ಹಾಫ್ ಬೌಲ್ ಇಲ್ಲಿದೆ. ನನಗೂ ಚೇತುಗೆ ತಿಂತೀವಿ ಇವಾಗ. ಸೊ ಬನ್ನಿ, ತುಂಬಾ ಸ್ವೀಟಾಗಿದೆ. ಇದಕ್ಕೆ ಕೆಲವೊಬ್ಬರು ಉಪ್ಪು ಪೆಪ್ಪರ್ ಪುಡಿ ಅದೆಲ್ಲ ಹಾಕೋತಾರೆ, ನಂಗೆ ಆ ಥರ ಇಷ್ಟ ಆಗಲ್ಲ. ಸೊ ಕೆ ತಿನ್ಬೋದು ಅದು ಕೂಡ. ಸೊ ಇದು ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ತಿಂತೀನಿ ಇವಾಗ. ನೋಡಿ, ಇಷ್ಟು ಬೀಜ ಇದೆ. ನನಗೇನಾನ ಮನೆ ಜಾಗ ಸ್ವಂತ ಏನಾನ ಇದ್ದಿದ್ದಿದ್ರೆ ದೊಡ್ಡ ಹಣ್ಣಿನ ತೋಟನೇ ಮಾಡಿಬಿಡ್ತಾಯಿದ್ದೆ ನಾನು. ಹಣ್ಣಿನ ತೋಟ ಆಗಲಿ, ಇಲ್ಲ ಅಂದರೆ ತರಕಾರಿದು. ಸೊ ಏನಾನ ಬೀಜ ಹಾಕಿದರೆ ನನ್ನ ಕೈಯಿಂದ ತುಂಬಾ ಚೆನ್ನಾಗಿ ಬೆಳೆ ಬರುತ್ತೆ. ಸೊ ಅದಕ್ಕೋಸ್ಕರ ಏನು ಮಾಡೋದು, ಜಾಗ ಇದ್ದಿದ್ದರೆ ಮೋಸ್ಟ್ಲಿ ಒಂದು ಸ್ವಲ್ಪ ಜಾಗ ಇದ್ದಿದ್ರು ಕೂಡ ಸೊ ಇದೆಲ್ಲನೂ ಹಾಕೋಬೋದಾಗಿತ್ತು. ತುಂಬಾ ಸ್ವೀಟಾಗಿದೆ ಇದು ಹಣ್ಣು. ಸೊ ಈ ಥರ ನಿಮ್ಮ ಹತ್ರ ನಿಮ್ಮ ಮನೆಯಲ್ಲಿ ಜಾಗ ಏನಾನ ಇದ್ದರೆ ಈ ಥರ ಫ್ರೂಟ್ಸು ಮಕ್ಕಳಿಗೆ ತುಂಬ ನಾವೇ ಬೆಳೆಸಿ ತಿನ್ನಿಸೋ ಹಾಗೆ ಇರುತ್ತೆ ಅಲ್ವಾ. ಸೊ ಹಾಗೆ ಫ್ರೆಂಡ್ಸ್ ಎಲ್ಲನೂ ಒಣಗಿಸ್ಬಿಟ್ಟು, ಸೊ ನೀವು ಏನಾನ ಒಂದು ಸ್ವಲ್ಪ ಮನೆ ಮುಂದೆ ಜಾಗ ಆಗಲಿ, ದೊಡ್ಡದಾಗಿ ಪಾಟ್ ಏನಾನ ಇದ್ದರೆ ಹಾಕಿ ಬೆಳೆಸ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ನಾನೇನಾನ ನನಗೆ ಜಾಗ ಇರುವಂಥ ಮನೆ ಏನಾನ ಸಿಕ್ಕಿದ್ರೆ ನಾನು ಕೂಡ ಖಂಡಿತ ಎಲ್ಲ ಹಾಕಿದ್ದೀನಿ ನನ್ನ ಪಾಟಲ್ಲೇ. ಇವಾಗ ಆ್ಯಪಲ್ ಗಿಡ ಮತ್ತು ಮೋಸಂಬಿ ಗಿಡ, ಸಪೋಟ ಮತ್ತು ಹಲಸಿನ ಹಣ್ಣು ಇಷ್ಟೂ ಬರ್ತಾ ಇದೆ. ಅಂದರೆ ಗಿಡ ಇವಾಗ ಬರ್ತಾ ಇದೆ. ಸುಮಾರು ವಿಡಿಯೋಗಳಲ್ಲಿ ತೋರಿಸಿದ್ದೀನಿ ನಾನು. ಸೊ ಬನ್ನಿ, ಫಸ್ಟು ಪಪ್ಪಾಯ ಹಣ್ಣು ತಿನ್ನೋಣ. ಮಿಷಿನ್ ಕೂಡ ಆಗ್ತಾ ಬಂತು. ಪಾಪು ಹಾಫ್ ತಿಂದವನೇ, ಇನ್ನು ಹಾಫ್ ನಾನು ತಿನ್ನಿಸ್ಬೇಕು ಅಂತಾನೆ. ತಿಂದ ನೀನೆಲ್ಲ ಇಲ್ವಾ? ಯಾಕೆ
ಚಾರ್ಜ್ ಇಲ್ಲ.
ನಾನು ತಿನ್ನಿಸ್ಬೇಕಾ? ತಿನ್ನಿಸ್ಬೇಕಾ? ನೀನು ತಿಂತೀಯಾ? ಹಾಂ, ಬಾ ಬಾ, ಹಾಗೆ ಬಾ. ಬೆಳಿಗ್ಗೆ ಎದ್ದಿರೋದು ನೀನು, ಇಷ್ಟೊತ್ತಾದರೂ ನಿದ್ದೆ ಬರಲ್ಲ ನಿನಗೆ? ಏನು ಗೀಲಿಂಗು ಹಂಗೆ ಹಂಗೆಲ್ಲ ಮಾಡಬಾರ್ದು.
ಗಿಲಿಂಗ.
ಕರೆಕ್ಟಾಗಿ ಕೂಚೋ, ಕೂತ್ಕೋ, ಸರಿಯಾಗಿ ಕೂತ್ಕೊಂಡು ಓಡಿಸು. ಸರಿ ನಡಿ, ನಾನು ಮಿಷಿನೆಲ್ಲ ಆಫ್ ಮಾಡಿಬಿಟ್ಟು ಬರ್ತೀನಿ ನಡಿ, ತಿನ್ನಿಸ್ತೀನಿ, ಆಗೋಯ್ತು. ಹ್ಞೂ ಮಿಷಿನ್ ಕೂಡ ಆಯಿತು. ಮಿಷಿನ್ ಆಫ್ ಮಾಡಿ ಬಟ್ಟೆ ಎಲ್ಲ ತೆಗೆದುಬಿಡ್ತೀನಿ ಇವಾಗ. ಫ್ರೆಂಡ್ಸ್, ಪಪ್ಪಾಯನ ತಿಂದಿದ್ದಾಯಿತು ನೋಡಿ. ಇನ್ನು ಇಷ್ಟು ಮಿಕ್ಕಿಸ್ಕೋದಿ ಮಿಕ್ಸಿದ್ದೀನಿ. ನಾಳೆ ಇದರದ್ದು ಫೇಸ್ ಪ್ಯಾಕ್ ಮಾಡೋಣ ಅಂಥೇಳಿ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಇನ್ನೂ ಸ್ವಲ್ಪ ಹಣ್ಣಾಗುತ್ತೆ ನಾಳೆವರೆಗೂ ಅಂಥೇಳಿ. ಸೊ ಹಾಗೆ ಫ್ರಿಜ್ಜಲ್ಲಿ ಎತ್ತಿಕ್ತೀನಿ. ನಾಳೆ ಒಂದು ಪಪ್ಪಾಯ ಫೇಸ್ ಪ್ಯಾಕ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗು ಡೈಲಿ ನೋಡ್ತಾ ಇರಿ, ಓಕೆನಾ? ಮತ್ತು ಅಂಗಡಿಗೆ ಹೋದ್ಮೇಲೆ ನಾಳೆ ನಾನು ಈ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಏನೇನು ಐಟಮ್ಸ್ ಬಂತು ಅಂತ ಹೇಳಿ, ಎಷ್ಟು ಐಟಮ್ ಬಂತು ಅಂತ ಹೇಳಿ, ಸೊ ಎಲ್ಲನೂ ಶೇರ್ ಮಾಡ್ತೀನಿ. ಫುಲ್ ಖಾಲಿಯಾಗಿತ್ತು, ಎಲ್ಲ ಇಳಿಸ್ಬಿಟ್ಟು ಇವಾಗ ಬಂದಿದ್ದಲ್ವ, ಸೊ ಅದಕ್ಕೋಸ್ಕರ ಇವತ್ತು ಜಾಸ್ತಿ ವಿಡಿಯೋನ ಮಾಡೋಕ್ಕಾಗಿಲ್ಲ. ಒಂದು ಸಿಂಪಲ್ ರುಟೀನ್ನ ಶೇರ್ ಮಾಡ್ಕೊಂಡಿದ್ದೀನಿ. ಮತ್ತು ಬೆಳಿಗ್ಗೆ ಈ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ ಬನ್ನಿ ಫ್ರೆಂಡ್ಸ್. ಇವಾಗ ಗುಡ್ ನೈಟ್ ಫ್ರೆಂಡ್ಸ್. ಮತ್ತು ಬೆಳಿಗ್ಗೆಯಿಂದ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಅಂಗಡಿಗೆ ಹೋಗೋಣ ಅಂತ ಹೇಳಿ ರೆಡಿಯಾಗಿ ಹೋಗ್ತಾಯಿದ್ವಿ. ಟೀ ಕುಡಿದ್ಬಿಟ್ಟು ಹೋಗ್ತೀನಿ. ಏಳು ಗಂಟೆ ಆಗ್ತಾ ಬಂತು, ತುಂಬ ಲೇಟಾಗಿದ್ವಿ. ಸೊ ನೋಡಿ ಎಷ್ಟು ಬೆಳಕಾಗಿದೆ, ಗೊತ್ತೇ ಆಗಲ್ಲ. ನಿದ್ದೆ ಮಾಡಿ ಬೆಳಿಗ್ಗೆ ಏಳೋ ಅಷ್ಟರಲ್ಲಿ ಏಳು ಗಂಟೆ ಆಗಿರುತ್ತೆ. ಒಂದೊಂದು ದಿವಸ ಏನಾಗ್ಬಿಡುತ್ತೆ ಅಂತ ಗೊತ್ತಿಲ್ಲ. ಸೊ ಬನ್ನಿ, ಇವಾಗ ಅಂಗಡಿಗೆ ಹೋದ್ಮೇಲೆ ಅಲ್ಲಿ ಹೋಗಿ ಐಟಮ್ ಎಲ್ಲ ಏನೇನು ಬಂತು ಅಂತ ತೋರಿಸ್ಬಿಟ್ಟು ವ್ಲಾಗ್ಸ್ನ ನಾನು ಎಂಡ್ ಮಾಡ್ತೀನಿ. ಸೊ ಇವಾಗ ಹೊರಡೋಣ ಬನ್ನಿ. ಸೊ ನೋಡಿ ಎಲ್ಲ ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ದಾರೆ. ಅಬ್ಬು ಇದೆಲ್ಲ ಐಟಮ್ಸ್ನ ಎತ್ತಿ ಅಲ್ಲಿ ಜೋಡಿಸ್ಬೇಕು. ಇವಾಗ ಬಂದು ಅಂಗಡಿ ತೆಗೆದ್ವಿ. ಮತ್ತು ಏನೇನು ಬಂತು ಅಂತ ಆಮೇಲೆ ತಗೋ ತೋರಿಸ್ತೀನಿ. ಇವೆಲ್ಲ ಈಚೆ ಇಡಬೇಕು. ಸೊ ಬನ್ನಿ ಫ್ರೆಂಡ್ಸ್, ಫಸ್ಟು ಐಟಮ್ಗಳನ್ನ ಜೋಡಿಸಿ ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಇಷ್ಟೆಲ್ಲ ಐಟಮ್ ಬಂದಿದ್ದು ನಿನ್ನೆ ನೈಟು. ನೋಡಿ ಫುಲ್ ಆಗಿದೆ. ಇವಾಗ ಜ್ಯೂಸ್ ಐಟಮ್ ತುಂಬಾ ಕಡಿಮೆ ಹೋಗ್ತಾ ಇದೆ. ಈ ಸಲ ಜಾಸ್ತಿ ಹಾಕ್ಕೊಂಡ್ಬಿಟ್ಟಿದ್ದೀನಿ ಜ್ಯೂಸ್ ಐಟಮ್. ನೋಡಿ ಬಿಸ್ಕೆಟು ಬಂತು. ನೋಡಿ ಎಷ್ಟು ಬಿಸ್ಕೆಟ್ ಬಂತು ಮತ್ತು ಎಷ್ಟು ಜ್ಯೂಸ್. ಸೊ ನೋಡಿದ್ರಲ್ಲ, ಅದು ಚೇತನ್ ಮತ್ತು ಪಾಪು. ಕ್ಯಾಮ್ರಾ.